ಬಂಧುಗಳೇ, ಬರೀ ಜಾತಿ ಗಣತಿ ನಡೀತಾ ಇಲ್ಲ, ಬರೀ ಇದು ಜಾತಿ ಗಣತಿ ಅಲ್ಲ, ಇದು ಇದು ಒಂದು ಯಜ್ಞ ಇದ್ದಾಗೆ. ಕುರುಬ ಸಮುದಾಯದ ಜನಸಂಖ್ಯೆಯನ್ನು ಜಗತ್ತಿಗೆ ತೋರಿಸೋದಕ್ಕೆ ಹೊರಟಿರುವಂತಹ ಈ ಒಂದು ಪ್ರಕ್ರಿಯೆ ಕುರುಬರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ತಿಳಿಸುವಂತಹ ನಮ್ಮ ಹಕ್ಕುಗಳನ್ನ ನಾವು ಪಡೆಯೋದಕ್ಕೆ, ನಮಗೆ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅನ್ನೋ ವಿಚಾರವನ್ನ ಜಗತ್ತಿಗೆ ತಿಳಿಸೋದಕ್ಕೆ, ಸರ್ಕಾರಗಳಿಗೆ ತಿಳಿಸೋದಕ್ಕೆ ಇದೊಂದು ಯಜ್ಞದ ರೀತಿಯಲ್ಲಿ ನಾವು ಕೆಲಸ ಮಾಡ್ಬೇಕಾಗುತ್ತೆ. ನಮಗ್ಯಾಕೆ ಯಾರೋ ಬರ್ತಾರೆ, ಮನೇಲಿ ಯಾರೋ ಇರ್ತಾರೆ, ಏನೋ ಒಂದು ಮಾಹಿತಿ ಕೊಡ್ತಾರೆ, ನಮಗ್ಯಾಕೆ ಅಂತ ಮಾಡ್ಕೊಳಕ್ ಹೋಗ್ಬೇಡಿ. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮನೆ ಮನೆಗೆ ಗಣತಿದಾರರು ಬರ್ತಾ ಇದ್ದಾರೆ. ಮನೆ ಮನೆಗೆ ಗಣತಿದಾರರು ಬರ್ತಾ ಇದ್ದಾರೆ. ಮನೆಯ ಮೇಲೆ, ನಿಮ್ಮೆಲ್ಲರ ಮನೆಯ ಮೇಲೆ, ಬಾಗಿಲುಗಳ ಮೇಲೆ ಸ್ಟಿಕ್ಕರ್ ಅನ್ನ ಹಚ್ಚಿದ್ದಾರೆ. ಪ್ರತಿಯೊಬ್ಬರೂ ಸಹ ನಿಮ್ಮ ಆಧಾರ್ ಕಾರ್ಡ್ಗಳು, ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನರ ಆಧಾರ್ ಕಾರ್ಡ್ಗಳನ್ನ ಒಂದು ಕಡೆ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ಗಳು ನಿಮ್ಮ ಜೊತೆಲಿ ಇರಬೇಕು. ಯಾಕಂದ್ರೆ ಒಂದು ಓ ಟಿ ಪಿ ಕೊಡ್ಬೇಕಾಗುತ್ತೆ. ಆಮೇಲೆ ನೀವೇನಾದ್ರೂ ಅಂಗವಿಕಲರಾಗಿದ್ರೆ ನಿಮ್ಗೆ ಸಂಬಂಧಪಟ್ಟಂತ U D I call card ಇದ್ರೆ ಅದನ್ನು ಇಟ್ಕೊಳ್ಳಿ. ಆಧಾರ್ ಕಾರ್ಡ್ ಮತ್ತು ಯು ಡಿ ಐ ಕಾರ್ಡ್ಗಳನ್ನ ಇಟ್ಕೊಳ್ಳಿ. ಲಿಂಕ್ ಆಗಿರುವಂತ ಮೊಬೈಲ್ಗಳು ಇಟ್ಕೊಳ್ಳಿ. ಒಂದ್ ವೇಳೆ ಬೇರೆ ಕಡೆ ದುಡಿಲಿಕ್ಕೆ ಹೋಗಿದ್ರೆ, ಬೇರೆ ಕಡೆ ಕೆಲಸ ಮಾಡ್ತಿದ್ರೆ ಅವರಿಗೆ ಮುಂಚಿತವಾಗಿ ನೀವು ಹೇಳ್ಬೇಕಾಗತ್ತೆ. ಮೊಬೈಲ್ ಅನ್ನ ಆನ್ ಅಲ್ಲಿ ಇಟ್ಕೊಳ್ಬೇಕು. ಗಣತಿದಾರರು ಬಂದಾಗ ಓ ಟಿ ಪಿ ಹೇಳ್ಬೇಕಾಗುತ್ತೆ ಅಂತ ಹೇಳ್ಬೇಕಾಗತ್ತೆ. ಈ ಎಲ್ಲವೂ ಸಹ ನಿಮ್ಮ ಕರ್ತವ್ಯ. ನಮಗೆ ಯಾಕೆ ಅವ್ರು ಬರ್ತಾರೆ, ಬರ್ಕೊಂಡು ಹೋಗ್ತಾರೆ ಅಲ್ಲ, ನೀವು ಖುದ್ದಾಗಿ ನಿಂತ್ಕೊಂಡು ಗಣತಿದಾರರು ಏನ್ ಬರ್ಕೊಳ್ತಾ ಇದಾರೆ, ಅರವತ್ತು ಪ್ರಶ್ನೆಗಳಿರುತ್ತೆ, ಅರವತ್ತು ಪ್ರಶ್ನೆಗಳಿರ್ತವೆ. ಎಲ್ಲಾ ಪ್ರಶ್ನೆಗಳನ್ನು ನೀವು ಹೇಳಿದ್ದನ್ನ ಅವ್ರು ಬರ್ಕೊಳ್ತಾ ಇದ್ದಾರಾ, ನೀವ್ ಹೇಳಿದ್ದನ್ನೇ ಬರ್ಕೊಳ್ತಾ ಇದ್ದಾರಾ, ಅವ್ರ ಪೆನ್ನಲ್ಲೇ ಬರ್ಕೊಳ್ತಾ ಇದ್ದಾರಾ, ಪೆನ್ಸಿಲ್ ಅಲ್ಲಿ ಬರ್ತಾ ಬರ್ಕೊಂಡಿದ್ರು ನಮ್ಮ ಮನೆಗೆ ಬಂದಿಲ್ಲ ಅಂತ ಆರೋಪಗಳಿತ್ತು. ಅದಕ್ಕೋಸ್ಕರವಾಗಿ ಪೆನ್ಸಿಲ್ ಅಲ್ಲಿ ಬರ್ದ್ರೆ ಯಾತಕ್ಕೆ ಪೆನ್ಸಿಲ್ ಅಲ್ಲಿ ಬರಿತಾ ಇದ್ದೀರಿ ಅಂತ ಕೇಳ್ವಿ. ಪೆನ್ನಿನಲ್ಲಿ ಒಂದೇ ರೀತಿನಲ್ಲಿ ಬರಿಬೇಕು. ಟ್ಯಾಬ್ ಅಲ್ಲಿ ಏನಾದ್ರೂ ಅವ್ರು ಎಂಟ್ರಿ ಮಾಡ್ತಾ ಇದ್ರೆ ನೀವು ಕೊಟ್ಟಿರೋ ನೀವು ಹೇಳುವಂತ ಅರವತ್ತು ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರವನ್ನ ಈ ಫಾರಂ ಅಲ್ಲಿ ಎಂಟ್ರಿ ಮಾಡೋದಿದ್ರೆ ಫಾರಂ ಅಲ್ಲಿ ಮಾಡ್ತಾ ಇದ್ದಾರಾ ಅಂತ ನೋಡ್ಬೇಕು. ಟ್ಯಾಬ್ ಅಲ್ಲಿ ಎಂಟ್ರಿ ಮಾಡೋದಾದ್ರೆ ಟ್ಯಾಬ್ ಅಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರಾ ಅಂತ ನೋಡ್ಬೇಕು. ಪ್ರತಿಯೊಂದು ನಿಮ್ಮ ಕರ್ತವ್ಯ. ಇದು ಕುರುಬರ ಜೀವ ಮತ್ತು ಜೀವನದ ಪ್ರಶ್ನೆ ಆಗಿರೋದ್ರಿಂದ ಪ್ರತಿಯೊಬ್ಬರು ಸಹ ಇದರಲ್ಲಿ ಯಜ್ಞದ ರೀತಿಯಲ್ಲಿ ಭಾಗವಹಿಸಿ. ಇದು ನಮ್ಮ ಕುರುಬ ಸಮುದಾಯಕ್ಕೆ ಬಂದಿರುವಂತಹ ವರದಾನ. ಈಗಾಗಲೇ ಹತ್ತು ವರ್ಷಗಳ ಹಿಂದೆ ಆಗಿರುವಂತದ್ದು ನೀರಿನಲ್ಲಿ ಹೋಮ ಮಾಡಿ ಆಗಿದೆ. ನಾವು ಸಹ ಈ ಹತ್ತು ವರ್ಷದ ಹಿಂದೆ ನಡೆದಾಗ ಅದಕ್ಕೆ ಕ್ರಾಸ್ ವೆರಿಫಿಕೇಶನ್ಗೆ ಒಂದು ತಾಲೂಕಿಂದ ಮಾಡಿದ್ವಿ. ಇದು ನಾವು ಮಾಡಬೇಕಾಗಿರುವಂತಹ ಕರ್ತವ್ಯ ಏನಪ್ಪಾ ಅಂದ್ರೆ, ನಮ್ಮ ಜಾತಿ, ನಮ್ಮ ಕುರುಬ ಜಾತಿಯ ಹಂಡ್ರೆಡ್ ಪರ್ಸೆಂಟ್ ಒಬ್ಬೇ ಒಬ್ಬ ಸಮುದಾಯದ ಒಬ್ಬನ ಮಾಹಿತಿಯು ಮಿಸ್ ಆಗ್ಬಾರ್ದು.
ಒಬ್ಬರ ಮಾಹಿತಿ ಮಿಸ್ ಆಗ್ಬಾರ್ದು. ನೀವು ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾವಂತರಿದ್ದೀರಿ. ಗ್ರಾಮೀಣ ಪ್ರದೇಶದಲ್ಲಿರುವ ವಿದ್ಯಾವಂತರು, ತಿಳುವಳಿಕೆಯಸ್ಥರು ಅರವತ್ತು ಪ್ರಶ್ನೆಗಳ ಏನು ಪ ಇದಿರ್ತದಲ್ಲ, ಫಾರಂ ಇದೆಯಲ್ಲ, ಆ ಅರವತ್ತು ಪ್ರಶ್ನೆಗಳ ಫಾರಂಗಳನ್ನ ಓದ್ಕೊಳ್ಳಿ. ಯಾವುದಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದ್ರ ಬಗ್ಗೆ ಮನವರಿಕೆ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿರುವಂತಹ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಸಮುದಾಯದಲ್ಲಿ ಅವಿದ್ಯಾವಂತರು ಹೆಚ್ಚಿದ್ದಾರೆ, ಅರ್ಥ ಮಾಡ್ಕೊಂಡಿದೀವಿ. ನಾವು ಸಹ ಗಣತಿ ಮಾಡ್ಬೇಕಾದ್ರೆ ನಮ್ಗೆ ಅನ್ಸಿದ್ದು ನಮ್ಮ ಸಮುದಾಯದಲ್ಲಿ ಶಿಕ್ಷಿತರ ಸಂಖ್ಯೆ ಬಹಳ ಕಡಿಮೆ ಇದೆ, ಅವಿದ್ಯಾವಂತರು ಹೆಚ್ಚಿದ್ದಾರೆ, ಅವರಿಗೆ ಮನವರಿಕೆ ಮಾಡ್ಕೊಡಿ. ಗಣತಿದಾರರು ಬಂದಾಗ ಆ ಮನೆಯಲ್ಲಿ ಮನೆಯವರ ಜೊತೆನಲ್ಲಿ ನೀವು ವಿದ್ಯಾವಂತರು, ತಿಳುವಳಿಕೆಯಸ್ಥರು ಅವ್ರ ಜೊತೆನಲ್ಲಿ ನಿಂತ್ಕೊಳ್ಳಿ. ಅವರು ಹೇಳಿದ್ದನ್ನ ಇವರು ಬರ್ಕೊಳ್ತಾ ಇದ್ದಾರಾ ಅಥವಾ ಬೇರೆ ಏನಾದ್ರೂ ಬರ್ಕೊಳ್ತಾ ಇದ್ದಾರಾ? Aadhaar card O T P ಬರುತ್ತೆ, ಅದಕ್ಕೆ ಅಸಿಸ್ಟೆಂಟ್ ಮಾಡಿ, ಅವರಿಗೆ ಅವ್ರಿಗೆ ಸಹಾಯ ಮಾಡಿ. ಎಲ್ಲವನ್ನೂ ಮಾಡಿದ ನಂತರ ಅಲ್ಲಿ ಸಹಿ ಮಾಡ್ಬೇಕಾದ್ರೆ, ಮನೆ ಮುಖ್ಯಸ್ಥ ಸಹಿ ಮಾಡ್ಬೇಕಾದ್ರೆ ಅರವತ್ತು ಪ್ರಶ್ನೆಗಳಿಗೆ ಸರಿಯಾದಂತಹ ಮಾಹಿತಿ ಅವ್ರು ಹೇಳಿದ್ದನ್ನ ಬರ್ಕೊಂಡಿದಾರ ಅಂತೇಳಿ ಸಹಿ ಮಾಡೋದ್ರ ವರೆಗೂ ನಿಮ್ಮ ಕರ್ತವ್ಯ ಆಗಿರುತ್ತೆ. ಎಲ್ಲರ ಕರ್ತವ್ಯ ಇದು, ಎಲ್ಲರ ಕರ್ತವ್ಯ. ಆ ತಾಲೂಕಿರ್ಬೋದು, ಗ್ರಾಮ ಇರ್ಬೋದು, ನಗರ ಇರ್ಬೋದು, ಪ್ರತಿ ಮನೆಗೆ ಸಮುದಾಯದವರು ಇದು ನನ್ನ ಕರ್ತವ್ಯ ಅಂತ ಹೋಗಿ ಇಲ್ಲಿ ಫೋರ್ಸ್ ಕೊಡೋದು, ಇಲ್ಲಿ ನಾನೇ ಹೆಚ್ಚು, ನಂದೇ ನಡಿಬೇಕು, ಎಲ್ಲವನ್ನೂ ಬಿಟ್ಬಿಡಿ. ಈ ಇಪ್ಪತ್ತೆರಡನೇ ತಾರೀಕಿಂದ ಕಂಟಿನ್ಯೂಸ್ ಆಗಿ ಏನು ಅಕ್ಟೋಬರ್ ಏಳನೇ ತಾರೀಕುವರೆಗೂ ನಡೆಯುತ್ತೆ, ಅಲ್ಲಿಯವರೆಗೂ ನಿಮ್ಮ ಕರ್ತವ್ಯ. ನಿಮ್ಮ ಗ್ರಾಮಕ್ಕೆ ಬಂದಾಗ ಗ್ರಾಮದ ಇವರು ಭಿನ್ನಾಭಿಪ್ರಾಯಗಳನ್ನ ಪಕ್ಕಕ್ಕೆ ಇಡಿ, ಕುರುಬ ಸಮುದಾಯದಲ್ಲಿ ಭಿನ್ನಾಭಿಪ್ರಾಯಗಳನ್ನ ಪಕ್ಕಕ್ಕೆ ಇಡಿ. ಇದು ಗಣತಿ ಅನ್ನೋದು ಈ ಸಮುದಾಯದ ಭವಿಷ್ಯದ ಪ್ರಶ್ನೆ. ಈ ಭವಿಷ್ಯ ಉಳಿದಿರೋದು ಗಣತಿನಲ್ಲಿ ಮಾತ್ರ. ಈ ಸಮುದಾಯಕ್ಕೆ ಯಾವುದೇ ಆದಂತಹ ಶಿಕ್ಷಣ ಸಂಸ್ಥೆಗಳಾಗ್ಲಿ, ಆರ್ಥಿಕ ಸಂಸ್ಥೆಗಳಾಗ್ಲಿ, ಉದ್ಯ ಉದ್ಯಮಗಳಾಗ್ಲಿ, ರಾಜಕೀಯ ಕ್ಷೇತ್ರದಲ್ಲಿರುವಂತಹ ಬಲವಾಗ್ಲಿ ಇಲ್ಲ. ನಾವು ಕಟ್ಟಬೇಕು ಅಂತಂದ್ರೆ ಝೀರೋ ಇಂದ ಕಟ್ಟಬೇಕಾಗತ್ತೆ. ಝೀರೋ ಇಂದ ಕಟ್ಟಬೇಕಾದ್ರೆ ನಮಗೆ ಜನಸಂಖ್ಯೆ ಮುಖ್ಯವಾಗಿ ಬೇಕಾಗುತ್ತೆ. ಈಗಾಗಲೇ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತಹ ಕುರುಬ ಸಮುದಾಯ the single largest community in Karnataka, the single largest community in India ಅಂತ ಹೇಳ್ತೀವಿ ನಾವು. ಅತಿ ದೊಡ್ಡದಾದಂತಹ ಸಮುದಾಯ ಅಂತ ಹೇಳ್ತೀವಿ ನಾವು. ಟೂ ಎ ಅಲ್ಲಿರುವಂತಹ, ನಾವು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿಗಳನ್ನ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ಈಗಾಗಲೇ ಟೂ ಎ ಇರುವಂತಹ ಕುರುಬ ಸಮುದಾಯದವರು, ಟೂ ಎ ಇರುವಂತವರು ಕುರುಬ ಅಂತಲೇ ಬರ್ಸಿ, ಅವರೊಂದು ಸಂಖ್ಯೆ ಕೊಡ್ತಾರೆ. ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರ್ಸ್ರಿ, ಜಾತಿಯ ಕಾಲಮಲ್ಲಿ ಟೂ ಎ ಇರುವಂತ ಟೂ ಎ ಸೌಲಭ್ಯ ಪಡಿತಾ ಇರುವಂತವರು, ಟೂ ಎ ವರ್ಗದಲ್ಲಿರುವಂತವರು ಕುರುಬ ಅಂತಲೇ ಬರ್ಸಿ, ಹಿಂದೂ ಕುರುಬ ಅಂತ ಬರ್ಸ್ರಿ. ಎಸ್ ಟಿ ಮೀಸಲಾತಿ ಪಟ್ಟಿಯಲ್ಲಿ ಈಗಾಗಲೇ ಬೀದರ್ ಬೀದರ್ ಇರ್ಬೋದು, ಜೇನು ಕುರುಬ, ಕಾಡು ಕುರುಬ, ಬೆಟ್ಟ ಕುರುಬ, ಕುರುಮನ್ಸು, ಕಾಟು ನಾಯಕನು ಮತ್ತೆ ಕೊಡಗಿನಲ್ಲಿ ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಕೊಡಗು ಜಿಲ್ಲೆಯಲ್ಲಿ ಕುರುಬ ಅನ್ನೋದು ಎಸ್ ಟಿ ಪಟ್ಟಿಯಲ್ಲಿದೆ. ನೀವು ಎಸ್ ಟಿ ಪಟ್ಟಿಲಿ ಬರ್ಸಿ.
ನೀವು ಯಾರ್ಯಾರು ಎಸ್ ಟಿ ಪಟ್ಟಿಲಿದ್ರೆ ಎಸ್ ಟಿ ಪಟ್ಟಿಲೇ ಬರೆಸ್ರಿ. ಇದು ಕಡ್ಡಾಯವಾಗಿ ಅರವತ್ತು ಪ್ರಶ್ನೆಗಳನ್ನ ಮನವರಿಕೆ ಮಾಡಿಕೊಂಡು ಮಾಡ್ಕೊಂಡು ಹೋಗಿ ಸಾಧ್ಯ ಆದಷ್ಟು ಅತಿ ಹೆಚ್ಚು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಸ್ವಯಂ ಸೇವಕರಾಗಿ ನೀವು ಭಾಗವಹಿಸಿ. ಅವನ್ ಬಂದ್ರೆ ನಾನ್ ಬರಲ್ಲ, ನಾನ್ ಬಂದ್ರೆ ಇವನ್ ಬರಲ್ಲ, ಅವನ್ ಯಾಕೆ ಬರ್ತಾನೆ ಇವನ್ ಯಾಕೆ ಬರ್ತಾನೆ, ಎಲ್ಲವನ್ನು ಬದಿಗಿಟ್ಟು ಬಿಡಿ, ಎಲ್ಲವನ್ನು ಬದಿಗಿಟ್ಟು ಬಿಡಿ. ನಿಮ್ಮ ಮನೆಯಲ್ಲಿ ಏನಾದ್ರೂ ಒಂದು ಶುಭ ಕಾರ್ಯ ಆಯ್ತು ಅಂತಂದ್ರೆ ಯಾವ ರೀತಿ ಸಂತೋಷದಿಂದ ನೀವು ತೊಡಗಿಸ್ಕೊಳ್ತೀರೋ ಅದೇ ರೀತಿ ಈ ಸಮುದಾಯದ ಭವಿಷ್ಯಕ್ಕೋಸ್ಕರವಾಗಿ ಈ ಜಾತಿ ಗಣತಿ ಮತ್ತೊಮ್ಮೆ ಬಂದಿದೆ, ಮತ್ತೊಮ್ಮೆ ಬಂದಿದೆ ಅಂತೇಳಿ ನಾವು ಕಳ್ಕೊಂಡಿದ್ದೀವಿ. ಮತ್ತೊಮ್ಮೆ ಪಡೆಯೋದಕ್ಕೋಸ್ಕರವಾಗಿ ನಾವು ಯಜ್ಞದ ರೀತಿಯಲ್ಲಿ ಭಾಗವಹಿಸ್ಬೇಕು. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಸರ್ಕಾರ ಸಂಖ್ಯೆ ಕೊಟ್ಟ ನಂತರ ಸರ್ಕಾರ ಸಂಖ್ಯೆ ಕೊಟ್ಟ ನಂತರ ಸೋಷಿಯಲ್ ಮೀಡಿಯಾದಲ್ಲಿ, ಆನ್ಲೈನ್ ಅಲ್ಲಿ, ಆಫ್ಲೈನ್ ಅಲ್ಲಿ ಅದನ್ನ ಪ್ರಚಾರ ಮಾಡೋದಕ್ಕೆ ಏನೇನ್ ಬೇಕು ಎಲ್ಲವನ್ನೂ ಸಹ ನಾವು ಮಾಡ್ತಾ ಇದ್ದೇವೆ. ಖಂಡಿತವಾಗಲೂ ಎಲ್ಲರನ್ನು ತಲುಪುವಂತಹ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸಾಧ್ಯ ಆದ್ರೆ ಒಂದು ಹೆಲ್ಪ್ ಲೈನ್ ನಂಬರ್ಗಳನ್ನ ನೀವು ಕೊಟ್ಕೊಂಡೋಗಿ ತಾಲೂಕಿನಲ್ಲಿ ಗೊಂದಲಗಳಕ್ಕೆ ಈಡು ಮಾಡ್ಕೊಳಕ್ ಹೋಗ್ಬೇಡಿ, ಗೊಂದಲಕ್ಕೆ ಹೋಗಕ್ ಹೋಗ್ಬೇಡಿ, ಯಾರೇನೋ ಹೇಳ್ತಾರೆ ಅಂತ ಹೋಗಕ್ ಹೋಗ್ಬೇಡಿ. ಗಣತಿದಾರರು ಬಂದಾಗ ಪ್ರೀತಿ ವಿಶ್ವಾಸದಿಂದ ಮಾತನಾಡಿ, ಗಣತಿದಾರರ ಜೊತೆ ವಿಶ್ವಾಸದಿಂದ ಮಾತನಾಡಿ, ಅವ್ರ ಜೊತೆ ವಿಶ್ವಾಸದಿಂದ ಮಾತನಾಡಿ ನಿಮ್ಮ ಮಾಹಿತಿಗಳನ್ನ ಅವರಿಗೆ ಕೊಟ್ಟು ಅಲ್ಲಿ ಎಂಟ್ರಿ ಮಾಡಿಸಿ ಅವರಿಗೆ ಸಂತೋಷವಾಗಿ ಕಳಿಸಿಕೊಡಿ. ಯಾವುದೇ ರೀತಿಯ ಗೊಂದಲಗಳಿಗೆ ಎಡೆ ಮಾಡಿಕೊಡ ಹೋಗ್ಬೇಡಿ. ಇದು ಸಮುದಾಯದ ಭವಿಷ್ಯದ ಪ್ರಶ್ನೆ, ಸಮುದಾಯದ ಜೀವ ಮತ್ತು ಜೀವನದ ಪ್ರಶ್ನೆ, ಸಮುದಾಯದ ಏನು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ. ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ಜಯಪ್ರಕಾಶ್ ಹೆಗಡೆಯವರು ಹತ್ತು ವರ್ಷದ ಗಣತಿನಲ್ಲಿ ಹೇಳಿದ್ದಾರೆ, ಕುರುಬರು ಅಲೆಮಾರಿಗಳಿಗಿಂತ ಕೆಳಮಟ್ಟದಲ್ಲಿದ್ದಾರೆ ಅಂತೇಳಿ. ಅರ್ಥ ಮಾಡ್ಕೊಳ್ಳಿ, ಕುರುಬರು ಅಲೆಮಾರಿಗಳ ಜ ಸಮುದಾಯಕ್ಕಿಂತ ಕೆಳಮಟ್ಟದಲ್ಲಿದ್ದಾರೆ, ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದ್ದಾರೆ ಅಂತೇಳಿ ಜಯಪ್ರಕಾಶ್ ಹೆಗಡೆ ಅವರು ಶಿಫಾರಸ್ ಮಾಡಿದ್ರು. ಸರ್ಕಾರವೂ ಸಹ ಅದನ್ನು ಅಕ್ಸೆಪ್ಟ್ ಮಾಡಿತ್ತು. ಈ ಪರಿಸ್ಥಿತಿನಲ್ಲಿ ಕುರುಬ ಸಮುದಾಯ ಐತೆ. ಯಾವನ್ ಏನಾದ್ರೂ ಹೇಳ್ಕೊಂಡು ಹೋಗ್ಲಿ, ನಮ್ಮ ಸಮುದಾಯ ನಮ್ಮ ಸಮುದಾಯದ ನಿಖರವಾದಂತಹ ಸಂಖ್ಯೆ, ನಿಖರವಾದಂತಹ ಮಾಹಿತಿ ಗಣತಿದಾರರಿಗೆ ನಾವು ಕೊಡ್ಬೇಕಾಗುತ್ತೆ. ನಿಮ್ಮ ಕನಕ ಟಿವಿಯ ಮೂಲಕ ನಿಮ್ಮ ಕನಕ ಟಿವಿಯ ಮೂಲಕ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ದಯಮಾಡಿ ಈ ಯಜ್ಞದಲ್ಲಿ ಭಾಗವಹಿಸಿ, ಈ ಯಜ್ಞದಲ್ಲಿ ಭಾಗವಹಿಸಿ. ಇದು ಕರ್ತವ್ಯ ಅಂತ ತಿಳ್ಕೊಳ್ಳಿ. ಗಣತಿದಾರರು ಯಾವತ್ತು ನಿಮ್ಮ ಊರಿಗೆ ಬರ್ತಾರೆ, ಯಾವತ್ತು ನಿಮ್ಮ ಊರಿನಲ್ಲಿ ಗಣತಿ ಪ್ರಾರಂಭ ಮಾಡ್ತಾರೆ, ವಿಷಯವನ್ನ ತಿಳ್ಕೊಳ್ಳಿ. ಅವರಿಗೆ ಪ್ರೀತಿಯಿಂದ, ವಿಶ್ವಾಸದಿಂದ ನಿಮ್ಮಲ್ಲಿರುವಂತಹ ಮಾಹಿತಿಗಳನ್ನ ಅವರಿಗೆ ಕೊಟ್ಟು ಸಹಕರಿಸಿ. ಕನಕ ಟಿವಿ ಯಾವತ್ತಿಗೂ ಸಹ ಸಮುದಾಯದ ಧ್ವನಿಯಾಗಿರುತ್ತೆ, ಸಮುದಾಯದ ಧ್ವನಿಯಾಗಿರುತ್ತೆ, ಸಮುದಾಯದ ಅಭಿವೃದ್ಧಿಯನ್ನ ಬಯಸುತ್ತೆ, ಸಮುದಾಯದಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಸಮಾಜಕ್ಕೆ ಹೇಳುತ್ತೆ. ಸಮಾಜ ಜಾಗೃತ ಆಗಬೇಕು, ಸಮಾಜ ಸಂಘಟಿತರಾಗಬೇಕು, ಸಮುದಾಯದ ಒಂದೊಂದು ರೂಪಾಯಿ ಸಹ ಸಮುದಾಯಕ್ಕೆ ಸೇರ್ಬೇಕು ಅನ್ನೋ ಒಂದೇ ಒಂದು ಗುರಿಯನ್ನ ಇಟ್ಕೊಂಡು, ಒಂದೇ ಒಂದು ವಿಷಯವನ್ನು ಇಟ್ಕೊಂಡು ನಿಮ್ಮ ಮುಂದೆ ನಾವು ಬರ್ತಾ ಇದ್ದೇವೆ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ.
ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.